ನಮಸ್ಕಾರ, ನನ್ನ ಹೆಸರು ಶಿವಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸುವಂತ ಕೆಲಸ ಮಾಡಿ. ಇವತ್ತು ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದ್ರೆ, ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ, ನಮ್ಮ ಶತ್ರುಗಳು ಭಾಳ ಹಿಂಸೆ ಕೊಡ್ತಾ ಇರ್ತಾರೆ, ನಮ್ಮ ಶತ್ರುಗಳು ಭಾಳ ಕಾಡ್ತಾ ಇರ್ತಾರೆ, ಅವರು ಬರೀ ನಮಗೆ ಪ್ರಾಬ್ಲಮ್ ಮಾಡ್ತಾ ಇರ್ತಾರೆ, ಎಲ್ಲ ರೀತಿಲಿ ನಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಅಂಥವ್ರಿಗೆ ಒಂದು ಯಂತ್ರ ಬರ್ತದಪ್ಪ. ಅದು ಏ ತರ ಅಂತಂದ್ರೆ, ಅವರು ನಮಗೆ ಭಾಳ ಹಿಂಸೆ ಕೊಡ್ತಾರೆ, ಕಾಡ್ತಾರೆ. ಮತ್ತೆ ಅವರು ಯಾವುದೇ ಒಂದು ರೀತಿಲಿ ನಮ್ಮನ್ನ ಒಂಥರ ಹಿಂಸೆ ಕೊಡಕ್ ಶುರು ಮಾಡ್ತಾರೆ. ಅವರು ಒಂಥರ ನಮ್ಮನೆ ತೊಂದರೆ ಕೊಡಕ್ ಶುರು ಮಾಡ್ತಾರೆ. ಅವ್ರು ಯಾವುದೇ ತರ ಹೇಳಿದ್ರೆ ಕೇಳ್ತಾ ಇರಲ್ಲ. ಅಂಥವ್ರನ್ನ ನಾವು ಯಾವ ತರ ಬ್ಲ್ಯಾಕ್ ಮಾಡ್ಬೇಕಂಬುದು ಒಂದು ವಿಡಿಯೋ ಇದು. ಈ ತರ ಯಂತ್ರವನ್ನು ಬರೆದು ಅದ್ರೊಳಗಡೆ ಅವರೆಲ್ಲರ ಹೆಸರು ಬರೆದು ಬಿಟ್ಟು ದಿಕ್ಬಂಧನ ಯಂತ್ರ, ಅವ್ರು ನಮ್ಮ ತಂಟೆಗೆ ಬರ್ಲಾರ್ದು ಒಂದು ಮಂತ್ರ, ಕಟ್ ಮಂತ್ರ ಎಲ್ಲವನ್ನು ಹೇಳಿಬಿಟ್ಟು ಈ ಕ್ಲಾಸ್ನಾಗ ಅವರೆಲ್ಲ ಹೆಸರು ಬರೆದು ಬಿಟ್ಟು ಸ್ಮಶಾನಕ್ಕೆ ಹೋಗಿ ಇದನ್ನ ಹೂತಾಕಿ ಬಂದ್ರೆ ಅವ್ರು ನಮ್ಮ ತಂಟೆಗೆ ಬರ್ಲಾರ್ದಂಗೆ ಆಗಿಬಿಡ್ತಾರ. ಯಾವುದೇ ರೀತಿಲಿ ಮೊಬೈಲ್ ನಾವು ಯಾವ ಥರ ಬ್ಲ್ಯಾಕ್ ಮಾಡ್ತೀವಿ ನಂಬರ್, ಆ ಥರ ಬ್ಲ್ಯಾಕ್ ಆಗಿಬಿಡ್ತಾರ. ನಮ್ಮ ತಂಟೆಕ್ ಅಂದ್ರೆ ಒಲ್ಲೆ ಅಂತ ಅವ್ರು ಬಿಟ್ಟು ದೂರ ಇರಂಗೆ ಮಾಡೋದೊಂದು ಈ ಯಂತ್ರದ ಕೆಲಸ. ನಮ್ಮ ತಂಟೆನೇ ಬರ್ಲಾರ್ದಂಗೆ ನೋಡ್ಕೊಳ್ತದೆ ಇದು. ಇನ್ನೊಂದು ಯಂತ್ರ ಇದು. ಯಾವುದೇ ಥರ ನಮ್ಮ ಮನೆಗಳಿಗೆ ಮಾಟ ಮಂತ್ರ ಚೌಡಿ ಪ್ರಯೋಗ ಪ್ರತಿಯೊಂದು ಪ್ರಯೋಗಗಳು ಮಾಡಿದ್ರೆ ಹತ್ಲಾರ್ದಂಗೆ ನೋಡ್ಕೊಂತದ ಇದು. ಮನೆಯೊಳಗಡೆ ಯಂತ್ರ ಇಟ್ಟರೆ ಬರೆದು ಬಿಟ್ಟು ದಿಕ್ಬಂಧನ ಮಂತ್ರ, ಕಟ್ಟು ಮಂತ್ರ, ಕಟ್ಟು ಬಿಚ್ಚೋ ಮಂತ್ರ, ಎಲ್ಲ ರೀತಿಯ ಮಂತ್ರಗಳನ್ನ ಹೇಳಿಬಿಟ್ಟು ಇದು ಯಾರು ಮನೆ ಒಳಗಡೆ ಇರ್ತಾರೋ ಅವ್ರ ಮನೆಗಳಿಗೆ ಯಾವುದೇ ಥರ ಮಾಟ ಮಂತ್ರ ಪ್ರಯೋಗ ಮಾಡಿದ್ರೂ ಆಗೋದಿಲ್ಲ. ಮತ್ತೆ ಅವ್ರಿಗೆ ಯಾವುದೇ ಥರ ಮನೆಗೆ ಮಾಡ್ಸಕ್ ಹೋದ್ರೆ ಹತ್ತೋದಿಲ್ಲ. ಅವ್ರ ಮನೆಗೆ ಯಾವುದೇ ಥರ ಒಂದು ಕೆಟ್ಟದು ನಾವು ಮಾಡ್ತು ಅಂದ್ರೆ ನಡ್ಲಾರ್ದಂಗೆ ನೋಡ್ಕೊಂತದ ಈ ಯಂತ್ರ. ಭಾರಿ ಸಿದ್ಧಿ ಯಂತ್ರ ಇದು. ಈ ಯಂತ್ರವನ್ನು ಬಾಗಿಲ ಒಳಗಡೆನೂ ಕಟ್ಟಬಹುದು, ದೇವ್ರ ಜಗಲಿಗೂ ಇಡ್ಬೋದು, ಇಲ್ಲ ಒಂದು ಪಡಸಾಲೆಗೂ ಫೋಟೋ ಕಟ್ಟಾಕಿಸಿ ಇಡ್ಬೋದು. ಈ ಯಂತ್ರ ಯಾರ ಮನೆಗೆ ಇರ್ತದೋ ಅವರಿಗೆ ದೆವ್ವ, ಪೀಡೆ, ಪಿಚಾಚಿ ಈ ಥರ ಯಾವುದೇ ಒಂಥರ ತೊಂದರೆಗಳು ಹತ್ತುವುದಿಲ್ಲ. ಮತ್ತೆ ಮಾಟ ಮಂತ್ರ ಹತ್ತುವುದಿಲ್ಲ. ಯಾವುದೇ ರೀತಿಯ ಪ್ರಯೋಗ ಮಾಡಿದ್ರು ಆಟ ನಡೆಯೋದಿಲ್ಲ. ಮಾಟ ಮಂತ್ರ ಪ್ರಯೋಗ ಮಾಡಿದ್ರು ಉಲ್ಟಾ ಹೋಗಿ ಅವ್ರಿಗೆ ಹತ್ತಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಭಾರಿ ಪವರ್ಫುಲ್ ಯಂತ್ರ ಇದು. ಈ ಯಂತ್ರ ಯಾರ ಮನೆಗಳು ಇರ್ತದೋ ಅವ್ರ ಮನೆ ಸೇಫ್ಟಿ ಇರ್ತದ. ಒಂಥರ ಆ ಮನೇನ ಬಂದೋಬಸ್ತ್ ಕರೆಕ್ಟ್ ಮಾಡ್ಕೊಂಡಂಗೆ ಇರ್ತದ.
ಈ ಥರ ಬರ್ತದೆ ಯಂತ್ರ ಇದು. ಈ ಯಂತ್ರ ಯಾರ ಮನೆಯಲ್ಲಿ ಇರ್ತದ ಅವ್ರ ಮನೆ ಬಂದೋಬಸ್ತ್ ಆಗಿರ್ತದ. ಯಾವುದೇ ಥರ ಪ್ರಯೋಗಕ್ಕೆ ಒಳಗಾಗೋದಿಲ್ಲ ಆ ಮನೆ. ಆ ಮನೆಗೆ ಯಾವುದೇ ಥರ ಮಾಡ್ಸಕ್ ಹೋದ್ರೂ ಆ ಮನೆಗೆ ಹತ್ತೋದಿಲ್ಲ. ಆ ಥರ ಒಂದು ಸಿದ್ಧಿ ಯಂತ್ರ ಇದು. ಇದು ಯಾರ ಮನೆ ಒಳಗಡೆ ಇರ್ತದೋ ಅವ್ರ ಮನೆ ಮಾತ್ರ ಭಾಳ ಸೇಫ್ಟಿ ಇರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸಿ ಅಂತ ಹೇಳುತ್ತಾ, ಆ ಕಾಳಿಕೆ ಮಾತೆಗೆ ನಮಸ್ಕರಿಸುತ್ತಾ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಚಾನಲ್ ತಿಳಿಸಿ ಅಂತ ಹೇಳುತ್ತಾ.
ಯಾರೇ ಅವನು? ನಿಮ್ಗೆ ಏನಾಗ್ಬೇಕು? ದೇವರಾಗ್ಬೇಕಯ್ಯ.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಪುಣ್ಯಾತ್ಮ, ಪುಣ್ಯಾತ್ಮ ನೀ.